ಬೆರಳು ಗಾಯ ಆಗಿದೆ. ಬೆರಳು ಗಾಯ ಆಗಿದೆ, ಬೆರಳನ್ನ ಕಟ್ ಮಾಡಿ ಆಚೆ ಹಾಕೊಂಡು ಬೇರೆ ಮಾಡಿದ್ದೀವಿ.
ಇಲ್ಲ, ನಾನು
ನೀವು ಅದನ್ನ ಬಿಟ್ಬಿಟ್ಟು ಕೋರ್ಟಲ್ಲೆಲ್ಲ ಸ್ಕ್ರಾಶ್ ಆಗಿದೆ ಸರ್, ಪ್ರತಿಯೊಂದು ಸ್ಕ್ರಾಶ್ ಆಗಿದೆ ಕೋರ್ಟಲ್ಲಿ. ಇಪ್ಪತ್ತೈದು ವರ್ಷದ ಆಡಿಟ್, ಇನ್ನೊಂದು ಮತ್ತೊಂದು ಮಗದೊಂದು ಎಲ್ಲ ಕೊಟ್ಟಿದ್ದಾರೆ. ಇಲ್ಲಿ ಏನಪ್ಪಾ ಅಂದ್ರೆ ಏನೋ ಇದೆ, ಬಾಗಿಲು ಹಾಕ್ಬಿಟ್ರೆ ಒಳಗಡೆ ಏನೋ ಇದೆ, ಏನೋ ಇದೆ, ಏನೋ ಇದೆ ಗುಮ್ಮ ಅಂತ ಅನ್ಕೊಂತಾರೆ. ಹಂಗೆ ಆ ರೀತಿ ಮಾಡ್ಕೊಂಡು ಟ್ರಸ್ಟ್ ಅವ್ರು ಬರ್ತಾರೆ. ಮೂವತ್ತೆರಡು ಜನ ಕೂತ್ಕೊಂತಾರೆ ಸರ್. ಸರ್ ಕೇಳ್ಕೊಳ್ಳಿ, ಮೂವತ್ತೆರಡು ಮೂವತ್ಮೂರು ಜನ ಕೂತ್ಕೋತಾರೆ, ನಾಗರಿಕರು ಕೂತ್ಕೋತಾರೆ. ಉಂಡಿ ಎಣ್ಸೋವಾಗ ಹೆಂಗ್ ಕಳ್ತನ ಮಾಡ್ಬಿಡ್ತಾರೆ? ಯಾರೋ ಮಾಡಿದಾರೆ, ಇದೇನೋ ಬೇಕಂತಾನೆ ಅವರೇ ಏನೋ ಮಾಡಕ್ಕೆ ದೇವಸ್ಥಾನದ ಕೆಟ್ಟ ಹೆಸರು ತರೋದಕ್ಕೆ ಅಂತೇಳಿ.
ಅವರು ಟ್ರಸ್ಟಿ ಮೆಂಬರೇನಾ ಸರ್?
ಹೌದು, ಮೆಂಬರ್ಗಳೇನೆ ಮೆಂಬರ್ಗಳೇನೆ ಮಾಡಿರೋದು.
ಹಾಂ.
ಅವ್ರಿಗೇನಾಗ್ಬೇಕು ಸರ್? ಮನೆ ಕಡೆ ಚೆನ್ನಾಗಿದ್ದಾರೆ, ಒಳ್ಳೆ ಹೆಸರುಗಳಿದೆ ಚೆನ್ನಾಗಿ.
ಈಗ ಅದನ್ನ ಈಗ ನೀವು ಆಸ್ ಅ ಟ್ರಸ್ಟಿ ಮೆಂಬರ್ ಆಗಿ ಅದ್ರ ವಿರುದ್ಧ ಕಾನೂನು ಹೋರಾಟ ಮಾಡ್ತಿದ್ದೀರಾ ಅದು?
ನಾ ಕಾನೂನು ಹೋರಾಟ ಮಾಡ್ತಾ ಇದೀವಿ. ಕಾನೂನಲ್ಲಿ ಕೋರ್ಟಲ್ಲಿ ನಮ್ಮ ಪರವಾಗಿ ಆಗಿದೆ. ಆದ್ರೆ ಈ ಮುಜರಾಯಿ ಇಲಾಖೆಯವರು ಈ ತರ ಏನಾನ ಇದ್ದಾಗ ಸ್ವಲ್ಪ ಆದಾಯ ಬರ್ತಾ ಇದೆ, ಬೇರೆಯವ್ರಿಗೆಲ್ಲ ಕೊಡ್ಬೋದಲ್ಲ, ಕ್ರಿಶ್ಚಿಯನ್ಸ್ಗೆ ಮುಸ್ಲಿಮ್ಸ್ಗೆಲ್ಲ ಈ ದುಡ್ಡೆಲ್ಲ ತಗೊಂಡೋಗಿ. ಸೊ ಅದರಿಂದ ಇವರು ಆಟ ಆಡ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೂ ಮುಜರಾಯಿ ಇಲಾಖೆಯವ್ರು ಕೇಳ್ಕೊತೀವಿ, ಆರ್ಡರ್ಸ್ ಏನ್ ಮಾಡಲ್ಲ ನಾವು, ಕೇಳ್ಕೊತೀವಿ. ಮುಜರಾಯಿ ಇಲಾಖೆಯವರ ಮೂಗ್ ತೂರ್ಸೋ ಹಸ್ತಕ್ಷೇಪ ಬೇಡ
ಸರ್, ಈಗಾಗಲೇ ಮುಜರಾಯಿ ಇಲಾಖೆ ಕ್ಲೀನಾಗಿ ಮೆನ್ಷನ್ ಮಾಡಿಬಿಟ್ಟಿದ್ದಾರೆ, ಈ ದೇವಾಲಯ ನಮ್ಮ ಸುಪರ್ದಿಗೆ ತಗೊಂಡಿದ್ದೀವಿ ಅಂತ. ಈಗ ಮುಂದೆ ನಿಮ್ಮ ಹೋರಾಟ ಯಾವ ರೀತಿ?
ಸರ್. ನಾವು ಕಾನೂನಿದೆ ಸರ್, ಕಾನೂನಿಗಿನ್ನ ದೊಡ್ಡವ್ರು ಯಾರು ಇಲ್ಲ. ಕಾನೂನು ಮುಖಾಂತರ ಹೋಗ್ತಾ ಇದೀವಿ. ಸೆಕೆಂಡ್ ಸ್ಯಾಟರ್ಡೇ ಏನು ಸುಮ್ಮನಿದ್ದೀವಿ. ಸೋಮವಾರ ಎಲ್ಲ ಅದೆಲ್ಲ ಏನೇನಾಗಿದೆ ಎಲ್ಲ ರೆಡಿ ಆಗಿದೆ. ನಮ್ಮ ಕಡೆಯಿಂದ ಅಡ್ವೊಕೇಟ್ಸ್ ಇದ್ದಾರೆ, ಹೋಗ್ತೀವಿ, ಕೂತ್ಕೋತೀವಿ, ಮಾತಾಡ್ತೀವಿ. ಕಾನೂನಲ್ಲಿ ಜಯ ಆಗೇ ಆಗುತ್ತೆ ಅಂತೇಳಿ ನಮ್ಗೆ ನಂಬಿಕೆ ಇದೆ.
ಓಕೆ ಸರ್, ನಿಮ್ಮ ಹೆಸರು?
ನಮ್ಮ ಹೆಸರು ಆನಂದ್ ಅಂತೇಳಿ, ನಾನು ಮಾಜಿ ಮಹಾನಗರ ಪಾಲಿಕೆ ಸದಸ್ಯ.
ಅದು ಸರಿಯಾಗಿದೆಯಾ ಸರಿ ಇಲ್ವಾ, ಇದರಲ್ಲಿ ಏನಾದರೂ ಅವ್ಯವಹಾರಗಳಿದೆಯಾ ನೋಡೋಣ ಅಂತಂದು ಬರ್ಬೇಕು, ಕೂತ್ಕೊಬೇಕು, ನೋಡಬೇಕು, ತೆಗಿಸ್ಬೇಕು. ಆ ಥರ ಇದ್ದರೆ ನೀವು ದೇವಸ್ಥಾನ ಅಕ್ವೈರ್ ಮಾಡ್ಕೊಳ್ಳಿ, ತಪ್ಪು ಮಾಡಿದ್ದಾರೆ ಅಂತ. ನಾವು ಆ ಥರ ಏನೂ ತಪ್ಪು ಮಾಡಿಲ್ಲ. ಸುಮ್ಮನೆ ನಮಗೆ ಇಲ್ಲ ಇಲ್ಲ ಸಲದ ಯಾರ್ದೋ ಮಾತು, ದಾರಿಲಿ ಹೋಗೋರ ಮಾತು ಕೇಳಿಕೊಂಡು ನಮಗೆ ದೇವಸ್ಥಾನಕ್ಕೆ ಆಗದೇ ಇರೋ ಜನಗಳು ಇರ್ತಾರೆ, ಅವ್ರ ಮಾತುಗಳೆಲ್ಲ ಕೇಳಿಕೊಂಡು ನೀವು ನಾವು ತಮ್ಮ ಏಕ್ದಮ್ ನೋಟಿಸ್ ಕೊಟ್ಟಿದ್ದೀರ.
ಈ ದೇವಾಲಯವನ್ನ ಸರ್ಕಾರದ ಅಧೀನಕ್ಕೆ ತಗೊಳ್ಳೋದಿಕ್ಕೆ ಮೂಲ ಕಾರಣ ಏನು?
ಮೂಲ ಕಾರಣ ಏನಿಲ್ಲ, ನಮ್ಮ ದೇವಸ್ಥಾನದಲ್ಲಿ ಯಾರೋ ಒಂದಿಬ್ಬರು ಟ್ರಸ್ಟಿಗಳು ಕಳ್ತನ ಮಾಡಿದರು. ಅದು ಕಳ್ತನ ಅಂತಲೂ ಹೇಳೋಕ್ಕಾಗೋದಿಲ್ಲ, ಜನಗಳಿಗೆ ನೋಡೋರ ಕಣ್ಣಿಗೆ ಕಳ್ತನದಂತ ಕಾಣ್ತು. ಆಗ ಈ ವಿಷಯ ನಮಗೆ ಗೊತ್ತಾಗಿ ನಾವೇನು ಮಾಡಿದ್ವಿ, ಅವ್ರನ್ನ ಡಿಫಾರ್ ಮಾಡಿದ್ವಿ. ನಮ್ಮ ದೇವಸ್ಥಾನಕ್ಕೆ ಈ ಥರ ಕೆಟ್ಟ ಹೆಸರು ಬಂದಿದೆ, ಈ ಥರ ನೀವು ನಮ್ಮ ದೇವಸ್ಥಾನದಲ್ಲಿ ಇರಬೇಡಿ ಹೋಗಿ ಅಂತ ಅಂದ್ಬಿಟ್ಟು ಡಿಫಾರ್ ಮಾಡಿದ್ವಿ. ಅವ್ರನ್ನ ಡಿಫಾರ್ ಮಾಡಿದ್ಮೇಲೆ ನಮ್ಮ ಕಾನೂನಿನ ನಮ್ಮ ರೂಲ್ಸ್ ಪ್ರಕಾರ, ದೇವಸ್ಥಾನದ ರೂಲ್ಸ್ ಪ್ರಕಾರ ಅವ್ರ ಮನೆ ತಂದವ್ರನ್ನೇ ತಗೋಬೇಕಾಗಿತ್ತು. ಆಗ ನಾವು ಅವ್ರ ಮನೆ ತಂದವ್ರನ್ನ ಇಬ್ಬರನ್ನ, ಎರಡು ಫ್ಯಾಮಿಲಿಯಲ್ಲಿ ಇಬ್ಬರನ್ನ ಒಬ್ಬೊಬ್ಬರನ್ನ ನಮಗೆ ಸೂಕ್ತವಾದವ್ರು ಯಾರು ಅಂತ ತಗೊಂಡಿದ್ದೀವಿ. ಅದು ಅವರವರೆಲ್ಲ ಡಿಗ್ರಿ ಇರೋರು, ಅವರೆಲ್ಲ ಎಜುಕೇಟೆಡ್ಗಳು. ಇದರಲ್ಲಿ ಕೆಲವರು ಏನು ಮಾಡೋದು ಅಂತಂದರೆ, ನಮ್ಮ ಟ್ರಸ್ಟಲ್ಲೇ ಇದರಲ್ಲಿ ಕೆಲವರು ಏನು ಮಾಡೋದು ಅಂದರೆ, ನೀವು ಅವ್ರೇನಾಗ್ತಂತೀರ, ಇವ್ರನ್ನ ತಗೊಳ್ಳಿ, ಅವ್ರನ್ನ ಬಿಡ್ರಿ, ಇವ್ರನ್ನ ಬಿಡ್ರಿ ಅಂತ ಹೇಳಿ ಇದು ಮಾಡಿದ್ರು. ಸರಿ, ನಾನೇನು ಮಾಡಿದೆ, ಬೇಡಪ್ಪ, ಯಾರ ಮಾತು ಕೇಳೋದು ಬೇಡ, ಒಂದು ಕೆಲಸ ಮಾಡಿ, ಮೆಜಾರಿಟಿ ನಮ್ಮ ಟ್ರಸ್ಟಿಗಳಲ್ಲಿ ಯಾರು ಮೆಜಾರಿಟಿ ಬರ್ತದೋ ಅವ್ರನ್ನ ಮಾಡಿ ಅಂತ ಹೇಳಿದೆ. ಯಾರು ಮೆಜಾರಿಟಿ ಬರ್ತೋ ಅವ್ರಿಗೆ ಮಾಡಿದ್ದೀವಿ.
ಆ ಹುಡುಗರು ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ, ಎಲ್ಲ ಚೆನ್ನಾಗಿ ನಡೀತಾ ಇದೆ ನೋಡಿ. ಪ್ರಸಾದ ಸಾವಿರಾರು ಜನಕ್ಕೆ ಬೆಳಗ್ಗೆ ಪ್ರಸಾದ, ಮಧ್ಯಾಹ್ನ ಊಟ ಇವೆಲ್ಲ ಕೊಡ್ತೀವಿ.
ಇವತ್ತು ಮುಜರಾಯಿ ಇಲಾಖೆ ಇವತ್ತು ಹ್ಯಾಂಡ್ ಓವರ್ ತಗೊಂಡಿದೆ. ನೀವು ಯಾವ ರೀತಿ ನಡ್ಸ್ಕೊಂಡ್ ಬಂದಿದ್ರಿ ಪಾರಂಪರಿಕವಾಗಿ, ಆ ರೀತಿ ಮುಜರಾಯಿ ಇಲಾಖೆ ಮಾಡಕ್ ಸಾಧ್ಯ ಅಂತ ನಿಮ್ಗನ್ಸುತ್ತಾ?
ನೋಡಿ, ಮುಜರಾಯಿನವರು ಅಪ್ಪ ಅದು ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಯಾಕೆ ಅಂತಂದರೆ ನಾನು ಕೆಲವಾರು ದೇವಸ್ಥಾನಗಳನ್ನು ಹೋಗ್ತಾ ಇದ್ದೀನಿ, ಪ್ರತಿ ವಾರನೂ ಪ್ರತಿಯೊಂದು ದೇವಸ್ಥಾನಕ್ಕೂ ಹೋಗಿ ನೋಡ್ತೀನಿ. ಅಲ್ಲಿ ಏನಾಗಿದೆ ಅಂದರೆ ಮುಜರಾಯಿನವರು ಯಾವ್ಯಾವ ದೇವಸ್ಥಾನ ತಗೊಂಡಿದ್ದಾರೋ ಅದೆಲ್ಲ ಯಾವುದೂ ಸರಿಯಾಗಿ ನಡೀತಾ ಇಲ್ಲ. ಪೂಜೆಗಳು ಸರಿ ನಡೀತಾ ಇಲ್ಲ, ಪೂಜಾರಿಗಳು ಮಾತುಗಳು ಕೇಳ್ತಾ ಇಲ್ಲ, ಅಲ್ಲಿನ ವ್ಯವಹಾರಗಳು ಸರಿ ಇರೋದಿಲ್ಲ. ಹೀಗೆ ಇದೆ. ಅದನ್ನು ಯಾರೂ ಅವ್ರ ಸಿಬ್ಬಂದಿಗಳು ಬಂದು ನೋಡೋದಿಲ್ಲ. ಅವರು ನಮಗೇನು ಬೇಕಾಗೈತೆ ಹೋಗ್ರಿ ಅಂತಾರೆ. ಇದು ಒಂದು ಟ್ರಸ್ಟು, ಒಂದು ದೇವಸ್ಥಾನದ ಒಂದು ಒಂದು ಯಾವುದಾದ್ರೂ ಒಂದು ಇದಿದ್ದರೆ ಹಾಗಾಗಿ ಅವರಿಗೆ ಹೋಗುತ್ತೆ, ಅಪ್ಪ ನಮ್ಮ ದೇವಸ್ಥಾನ ನಮ್ಮದು ಅಂತ ಅಂದ್ಬಿಟ್ಟು ಒಂದು ಭಾವನೆ ಇರುತ್ತೆ. ಅದಕ್ಕೋಸ್ಕರ ಇಲ್ಲಿ ಕೆಲಸ ಮಾಡ್ತಾರೆ. ಆಮೇಲೆ ನಮ್ಮ ಟ್ರಸ್ಟಿಗಳಲ್ಲಿ ಲೇಬರ್ಸ್ ಇದ್ದಾರೆ. ಮುಜರಾಯಿನಲ್ಲಿ ಯಾವ ಲೇಬರ್ ನಾವು ಸರ್ಕಾರನ ದೂರೋದಲ್ಲ, ಮಾಡಿ ಸ್ವಾಮಿ, ಎಲ್ಲರಿಗೂ ಮಾಡಿ. ಅವಕ್ಕೆಲ್ಲ ಯಾಕೆ ಮಾಡೋದಿಲ್ಲ ನೀವು?
ನನ್ಗೆ ಇಷ್ಟೇ ಬಂಧುಗಳೇ, ಮುಜರಾಯಿ ಇಲಾಖೆ ಮತ್ತು ಕರ್ನಾಟಕ ಸರ್ಕಾರ ಎಷ್ಟು ಅವ್ಯವಸ್ಥೆಗಳನ್ನು ಮಾಡ್ತಿದೆ ಅಂತಂದ್ರೆ, ಇವತ್ತು ಖಾಸಗಿ ದೇವಾಲಯಗಳು ಯಾವ್ದ್ಯಾವ್ದಿದೆ ತುಂಬಾ ಚೆನ್ನಾಗಿರುತ್ತೆ. ಅದೇ ಮುಜರಾಯಿ ಇಲಾಖೆಯಲ್ಲಿ ಉದಾಹರಣೆಗೆ ಮೂವತ್ನಾಲ್ಕು ಸಾವಿರಕ್ಕೂ ಹೆಚ್ಚು ದೇವಾಲಯಗಳು ಇವತ್ತು ಮುಜರಾಯಿ ಇಲಾಖೆಯ ಹ್ಯಾಂಡ್ ಓವರ್ನಲ್ಲಿದೆ. ಎಲ್ಲ ಬಹುತೇಕ ಎ ಗ್ರೇಡ್ ದೇವಾಲಯಗಳನ್ನು ಮೊದಲುಗೊಂಡಂತೆ ಪಾಳ ಬಂಗಲೆ ತರ ಮಾಡಿಟ್ಟಿದೆ. ಈ ಹಿನ್ನೆಲೆಯಲ್ಲಿ ಇವಾಗ ಚರ್ಚ್ಗಳಲ್ಲಿ ಭ್ರಷ್ಟಾಚಾರ ನಡೀತಿಲ್ವಾ, ಅವ್ಯವಸ್ಥೆಗಳು ನಡೀತಿಲ್ವಾ, ಮಸೀದಿಗಳಲ್ಲಿ ಅವ್ಯವಸ್ಥೆಗಳು ನಡೀತಿಲ್ವಾ, ಭ್ರಷ್ಟಾಚಾರ ನಡೀತಿಲ್ವಾ ಅಂತ ಯೋಚನೆ ಮಾಡಿದಾಗ ದೇವಾಲಯಗಳನ್ನೇ ಏಕಪಕ್ಷೀಯವಾಗಿ ಮುಜುಗರ ಮಾಡುವಂತ ಕೆಲಸ ಆಗಬಾರ್ದು. ಗಾಳಿ ಹನುಮಂತರಾಯ ದೇವಾಲಯ ಏನಿದೆ, ಇದಕ್ಕೆ ಒಂದು ಇತಿಹಾಸ ಇದೆ. ಈ ಹಿನ್ನೆಲೆಯಲ್ಲಿ ಸಾರ್ವಜನಿಕರ ಮನದಾಳ ಏನು ಅಂದ್ರೆ ಅದನ್ನ ಖಾಸಗಿಯವರಿಗೆ ಕೊಡಬೇಕು. ಅಷ್ಟು ಮಾತ್ರ ಅಲ್ಲ, ಮುಜರಾಯಿ ಇಲಾಖೆಯಲ್ಲಿರುವಂತ ಎಲ್ಲ ದೇವಾಲಯಗಳನ್ನು ಖಾಸಗಿಗೆ ವಹಿಸಬೇಕು. ಉದಾಹರಣೆಗೆ ಇದೇನೋ ಮುಜರಾಯಿ ಇಲಾಖೆಯಲ್ಲಿ ಅಥವಾ ಗಾಳಿ ಹನುಮಂತರಾಯ ಕಳ್ತನ ಆಯ್ತು ಮತ್ತೆ ಇನ್ನೊಂದು ಆಯ್ತು ಅಂತಂದ್ರೆ, ಇವತ್ತು ಆ, ಮುಜರಾಯಿ ಇಲಾಖೆಯಲ್ಲಿರುವಂತ ಎ ಗ್ರೇಡ್ ದೇವಾಲಯಗಳಲ್ಲಿ ಭ್ರಷ್ಟಾಚಾರ ನಡೀತಿಲ್ವಾ? ನೂರಾರು ಜನ ನೌಕರರು, ಅಧಿಕಾರಿಗಳು ಉಂಡಿ ಎಣಿಕೆ ಸಮಯದಲ್ಲಿ ಕಳ್ತನ ಮಾಡಿರುವಂತ ಉದಾಹರಣೆ ಇದೆ ಇಡೀ ರಾಜ್ಯದಲ್ಲಿ. ಅವರಿಗೆ ಯಾವುದೇ ಶಿಕ್ಷೆ ಆಗ್ಲಿಲ್ಲ. ಈ ದೇವಾಲಯದಿಂದ ಇನ್ನೊಂದು ದೇವಾಲಯಕ್ಕೆ ಟ್ರಾನ್ಸ್ಫರ್ ಮಾಡ್ತಾರೆ. ಇವತ್ತು ಕೇಂದ್ರ ಕಚೇರಿಯಲ್ಲಿರುವಂತ ಅಧಿಕಾರಿಗಳು ಸಾಕಷ್ಟು ಭ್ರಷ್ಟಾಚಾರ ಮಾಡ್ತಿದ್ದಾರೆ. ಅದು ನಿಮ್ಮ ಕಣ್ಣು ಕಾಣ್ತಿಲ್ವಾ? ಇದನ್ನ ಸರ್ಕಾರ ಗಮನಿಸಬೇಕು ಅಂತ ಆಗ್ರಹ ಮಾಡ್ತಾ ಇದ್ದೀನಿ.